Om Ganesha. ಇವತ್ತು ಟಾಪಿಕ್ ಏನಂದರೆ, ತುಂಬ ದಿವಸನಿಕ ಜಾಬ್ ಟ್ರೈ ಮಾಡ್ತಾಯಿದ್ದೀನಿ, ಜಾಬೇ ಸಿಗ್ತಾಯಿಲ್ಲ, business ಲ್ಲಿ ಗ್ರೋತೇ ಇಲ್ಲ, ಕೆಲಸ ಮಾಡೋ ಜಾಗದಲ್ಲಿ ಕೊಲೀಗ್ಸಿಂದ, ಸೀನಿಯರ್ಸ್, ಮ್ಯಾನೇಜರ್ಸಿಂದ ತುಂಬ ಪ್ರಾಬ್ಲಮ್ ಬರ್ತಾಯಿದೆ. ಇದಕ್ಕೆ ಸೊಲ್ಯೂಷನ್ ಇಲ್ಲ ಖಂಡಿತ ಸೊಲ್ಯೂಷನ್ ಐತೆ. ರೆಮಿಡಿ ಹೇಳ್ತೀನಿ, ಮಿಸ್ ಮಾಡ್ದಿರ ಫಾಲೋ ಮಾಡಿ. ರಾಶಿ ಗೊತ್ತಿದ್ದೆ ರಾಶಿ ನೋಡ್ಕೊಳ್ಳಿ, ರಾಶಿ ಗೊತ್ತಿಲ್ಲ ಅಂದರೆ ಲಗ್ನ ನೋಡ್ಕೊಳ್ಳಿ. ರಾಶಿ ನೋಡಬೇಕಾ ಲಗ್ನ ನೋಡಬೇಕಂದ್ರೆ ಎಲ್ಲರೂ ನೋಡಬೇಕು. ಸರಿ, ಓಕೆ. ನೀವೇನಾದರೂ ಮೇಷರಾಶಿ ಮೇಷ ಲಗ್ನ ಆಗಿದ್ದೆ, ನೀವು ಪ್ರತಿ ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ದಿನಕ್ಕೆ ನೂರ ಎಂಟು ಸಾರಿ ಓಂ ಶನೇಶ್ವರಾಯ ನಮಃ ಅಂತೇಳಿ ಆದಷ್ಟು ನೀವು ಎಲ್ಲಿಗಾದರೂ ಇಂಟ್ರ್ಯೂಗೆ ಹೋಗಬೇಕು, business ಮೀಟಿಂಗ್ ಇದ್ದೆ ಬ್ಲೂ ಕಲರ್ ಡ್ರೆಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಬ್ಲೂ ಕಲರ್ ಕರ್ಚೀಪನ್ನು ಎತ್ಕೊಳ್ಳಿ. ಮೇಯ್ನ್ವಾಗಿ ನೀವು ವಯಸ್ಸಾಗ ವಯಸ್ಸಾಗದಿರೋ ಹೆಂಗೆ ಹೇಳೋದು, ತುಂಬ ವಯಸ್ಸಾಗಿರುತ್ತಲ್ಲ ಅಜ್ಜಿ ತಾತ, ಈ ವಯಸ್ಸಲ್ಲಿರೋರಿಗೆ ಹೆಲ್ಪ್ ಮಾಡಿ. ನೆಕ್ಸ್ಟ್, ನೀವೇನಾದರೂ ವೃಷಭ ರಾಶಿ ವೃಷಭ ಲಗ್ನ ಆಗಿದೆ, ಸೇಮ್ ನೀವು ಕೂಡ ಪ್ರತಿ ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಓಂ ಶನೇಶ್ವರಾಯ ನಮಃ ಅಂತ ನೂರ ಎಂಟು ಸರಿ ಹೇಳಿ. ಆ್ಯಂಡ್ ನೀವು ಕೂಡ ಮೀಟಿಂಗ್ ಹೋಗಬೇಕು, ಇಂಟ್ರ್ಯೂಗೆ ಹೋಗಬೇಕು, ಇಂಪಾರ್ಟೆಂಟ್ ಲೈಫಲ್ಲಿ ಡಿಸಿಷನ್ ಎತ್ಕೊಬೇಕಂದ್ರೆ ಆವತ್ತು ಬ್ಲೂ ಕಲರ್ ಶರ್ಟ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಕರ್ಚೀಪ್ ಎತ್ಕೊಳ್ಳಿ. ಓವರಾಲ್ ಅವತ್ತು ಬ್ಲೂ ಕಲರ್ ವಸ್ತು ಏನಾದರೂ ಎತ್ಕೊಂಡು ಹೋಗಿ. ನೆಕ್ಸ್ಟ್, ನೀವೇನಾದರೂ ಮಿಥುನ ರಾಶಿ ಮಿಥುನ ಲಗ್ನ ಆಗಿದ್ದೆ, ನೀವು ಪ್ರತಿ ಗುರುವಾರ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಆ್ಯಂಡ್ ಮಿಸ್ ಮಾಡ್ದಿರ ನೀವು ಆವತ್ತು ಹಾಕ್ಕೊಬೇಕಾಗಿರೋ ಡ್ರೆಸ್ಸು, ಇಂಟರ್ವ್ಯೂಗೆ business ಗೆ ಹೋಗಿದಾಗ ಹಾಕ್ಕೊಬೇಕಾಗಿರೋ ಡ್ರೆಸ್ಸು ಬಂದ್ಬಿಟ್ಟು ನೀವು ಬಂದು ವೈಟ್ ಕಲರ್ ಹಾಕ್ಕೊಳ್ಳಿ, ಯಾಕಂದರೆ ತುಂಬ ಇಂಪಾರ್ಟೆಂಟು. ಆ್ಯಂಡ್ ನೀವು ಹೇಳ್ಬೇಕಾಗಿರೋ ಮಂತ್ರ ಬಂದು ಓಂ ಗುರುವೇ ನಮಃ ಅಂತ ನೂರ ಎಂಟು ಸರಿ ಹೇಳಿ ಪ್ರತಿ ದಿವಸ ಹೇಳ್ತಾ ಬನ್ನಿ. ನಿಮ್ಮ ಲೈಫಲ್ಲಿ ಸಕ್ಸಸ್ಸು ಗ್ರೋತ್ ಅನ್ನೋದು ಇರುತ್ತೆ. ನೀವೇನಾದರೂ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ ಆಗಿದೆ, ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಮುರುಗನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನೀವು ಯೂಸ್ ಮಾಡಬೇಕಾಗಿ ಏನಂದರೆ ಡಾರ್ಕ್ ರೆಡ್ ಅಲ್ಲ, ಲೈಟ್ ರೆಡ್ ಇರುತ್ತೆ. ಸೊ ಲೈಟ್ ರೆಡ್ ಕಲರ್ ಇರೋ ಡ್ರೆಸ್ ಹಾಕ್ಕೊಳ್ಳಿ, ಕರ್ಚಿಪ್ ಇಟ್ಕೊಳ್ಳಿ. ಎಲ್ಲಿಗಾದರೂ ನೀವು ಇಂಪಾರ್ಟೆಂಟ್ ಮೀಟಿಂಗ್ ಹೋಗಬೇಕು, ಜಾಬ್ಗೆ ಹೋಗಬೇಕು, ಏನಾದರೂ ಡಾಕ್ಯುಮೆಂಟ್ ವರ್ಕ್ ಇದ್ದರೆ ಆವತ್ತು ನೀವು ಇದನ್ನ ತಗೊಳ್ಳೋಗಿ. ಆ್ಯಂಡ್ ನೀವೇನಾದರೂ ಸಿಂಹರಾಶಿ ಸಿಂಹ ಲಗ್ನ ಆಗಿದ್ದೆ, ನೀವು ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನೀವು ಹೇಳ್ಬೇಕಾಗಿರೋ ಮಂತ್ರ ಬಂದು ಓಂ ಶುಕ್ರಾಯ ನಮಃ ಅಂತ ದಿನಕ್ಕೆ ನೂರ ಎಂಟು ಸರಿ ಹೇಳಿ. ಸೊ ನೀವು ಎಲ್ಲಿಗಾದರೂ ಕೆಲ್ಸಕ್ಕೆ ಹೋಗಬೇಕು, ಒಂದು ಫಂಕ್ಷನ್ಗೆ ಹೋಗಬೇಕು, ಮೀಟಿಂಗ್ ಹೋಗ್ಬೇಕಂದ್ರೆ ನೀವು ಯೂಸ್ ಮಾಡಬೇಕಾಗಿರೋ ಡ್ರೆಸ್ ಬಂದು ಸಿಲ್ಕ್ ಕಲರ್, ವೈಟ್ ಅಲ್ಲ, ಸಿಲ್ಕ್ ರೇಷ್ಮೆ ಅಂತಾರೆ, ಆ ಕಲರ್ ಡ್ರೆಸ್ ಹಾಕ್ಕೊಳ್ಳಿ. ಇಲ್ಲಾಂದರೆ ಒಂದು ಕರ್ಚೀಪ್ ಅನ್ನೋದು ಯೂಸ್ ಮಾಡಿ. ಸಪೋಸ್ ನೀವೇನಾದರೂ ಕನ್ಯಾ ರಾಶಿ ಕನ್ಯಾ ಲಗ್ನ ಆಗಿದ್ದೆ, ನೀವು ಪ್ರತಿ ಬುಧವಾರ ಗಣೇಶನ ದೇವಸ್ಥಾನಕ್ಕೆ ಹೋಗಿ, ಇಲ್ಲಾಂದರೆ ವಿಷ್ಣು ದೇವಸ್ಥಾನಕ್ಕೆ ಹೋಗಿ. ಗಣೇಶನ ದೇವಸ್ಥಾನ ಇಲ್ಲ ವಿಷ್ಣು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಹೇಳ್ಬೇಕಾಗಿರೋ ಮಂತ್ರ ಬಂದು ಓಂ ಬುಧಾಯ ನಮಃ ಅಂತ ನೂರ ಎಂಟು ಸರಿ ಹೇಳಿ. ಮಿಸ್ ಮಾಡದೆ ನೀವು ಪ್ರತಿ ಬುಧವಾರ ಕನ್ಯಾ ರಾಶಿ ಕನ್ಯಾ ಲಗ್ನದವರು ಗಣೇಶನ ದೇವಸ್ಥಾನಕ್ಕೆ ಹೋಗಿ. ನೀವು ಯೂಸ್ ಮಾಡೋ ಆಗಿರೋ ಡ್ರೆಸ್ ಬಂದು ನೀವೆಲ್ಲಾದರೂ ಇಂಟ್ರಿಗೆ ಹೋಗ್ತೀರಿ, business ಮೀಟಿಂಗ್ ಹೋಗ್ತೀರಂದರೆ ನೀವು ಗ್ರೀನ್ ಕಲರ್ ಡ್ರೆಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಗ್ರೀನ್ ಕಲರ್ ಕರ್ಚೀಪ್ ಏನಾದ್ರು ಎತ್ಕೊ ಹೋಗಿ. ಅರ್ಥ ಆಯ್ತಾ? ನೆಕ್ಸ್ಟ್, ನೀವೇನಾದರೂ ತುಲಾ ರಾಶಿ ತುಲಾ ಲಗ್ನ ಆಗಿದ್ದೆ, ನೀವು ಸೋಮವಾರ ಪ್ರತಿ ಸೋಮವಾರ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಇಲ್ಲಾಂದರೆ ಶಿವನ ದೇವಸ್ಥಾನಕ್ಕೆ ಹೋಗಿ, ನಿಮ್ಮಿಷ್ಟ. ಪ್ರತಿ ಸೋಮವಾರ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು, ಇಲ್ಲಾಂದರೆ ಶಿವನ ದೇವಸ್ಥಾನಕ್ಕೆ ಹೋಗ್ಬೋದು. ಆವತ್ತಿನ ದಿವಸ ನೀವು ಹೇಳ್ಬೇಕಾಗಿರೋ ಮಂತ್ರ ಬಂದು ಓಂ ಚಂದ್ರಾಯ ನಮಃ ಅಂತ ದಿನಕ್ಕೆ ನೂರ ಎಂಟು ಸರಿ ಹೇಳಿ. ನೀವು ಯೂಸ್ ಮಾಡಬೇಕಾಗಿರೋ ಡ್ರೆಸ್ ಕೋಡ್ ಬಂದು ವೈಟ್ ಕಲರ್. ಎಲ್ಲಾದರೂ ಇಂಟರ್ವ್ಯೂಗೆ ಹೋಗ್ದವಾಗ, ಫಂಕ್ಷನ್ಗೆ ಹೋಗ್ದವಾಗ, business ಮೀಟಿಂಗ್ ಹೋಗ್ದವಾಗ ನೀವು ವೈಟ್ ಕಲರ್ ಕರ್ಚಿಪ್ ಎತ್ಕೋಗಿ, ಇಲ್ಲಾಂದರೆ ವೈಟ್ ಕಲರ್ ಶರ್ಟ್ ಅನ್ನೋದು ಇಲ್ಲ ವೈಟ್ ಕಲರ್ ಡ್ರೆಸ್ ಹಾಕೋಗಿ. ನಿಮ್ಮ ಲೈಫಲ್ಲಿ ಸಕ್ಸಸ್, ಕೆರಿಯರ್ ಗ್ರೋತ್ ಅನ್ನೋದು ಇರುತ್ತೆ. ನೀವೇನಾದರೂ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ ಆಗಿದ್ದೆ, ನೀವು ಪ್ರತಿ ಭಾನುವಾರ ಓಂ ಸೂರ್ಯದೇವಾಯ ನಮಃ ಅಂತ ದಿನಕ್ಕೆ ನೂರೆಂಟು ಸರಿ ಹೇಳಿ. ನೀವು ಹೋಗ್ಬೇಕಾದ ದೇವಸ್ಥಾನ ಬಂದು ಪ್ರತಿ ಭಾನುವಾರ ವಾರಕ್ಕೊಂದ್ಕಿತ ಇಲ್ಲಾಂದರೆ ತಿಂಗ್ಳಿಗೊಂದ್ಕಿತ ಸೂರ್ಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿರಿ. ನಿಮ್ಮ ಲೈಫಲ್ಲಿ ಸಕ್ಸಸ್ ಗ್ರೋತ್ ಅನ್ನೋದು ಇರುತ್ತೆ. ಸೊ ನೀವೇನಾದರೂ ಇಂಟರ್ವ್ಯೂಗೆ, business ಮೀಟಿಂಗ್ಗೆ, ಇಂಪಾರ್ಟೆಂಟ್ ವರ್ಕ್ ಹೋಗ್ಬೇಕಂದ್ರೆ ನೀವು ಯೂಸ್ ಮಾಡಬೇಕಾಗಿರೋ ಡ್ರೆಸ್ ಕೋಡ್ ಬಂದು ಆರೆಂಜ್ ಕಲರ್. ಆರೆಂಜ್ ಕಲರ್ ಇಲ್ಲಾಂದರೆ ಆರೆಂಜು ಎಲ್ಲೋ ಮಿಕ್ಸ್ ಆಗಿರುತ್ತೆ, ಆ ಥರ ಡ್ರೆಸ್ ಕೋಡ್ನ ನೀವು ಡ್ರೆಸ್ ಕೋಡ್ ಆ ಥರ ಹಾಕ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಆರೆಂಜ್ ಕಲರ್ ಕರ್ಚೀಪ್ ಅನ್ನೋದು ಯೂಸ್ ಮಾಡ್ಬೋದು. ನೀವೇನಾದರೂ ಧನುಸು ರಾಶಿ ಧನುಸು ಲಗ್ನ ಆಗಿದ್ದೆ, ನೀವು ಪ್ರತಿ ಬುಧವಾರ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ನೀವು ದಿನಕ್ಕೆ ನೂರ ಎಂಟು ಸರಿ ಓಂ ಬುಧಾಯ ನಮಃ ಅಂತೇಳಿ. ನೀವೇನಾದರೂ ಇಂಟರ್ವ್ಯೂಗೆ, business ಮೀಟಿಂಗ್ ಹೋಗ್ಬೇಕಂದ್ರೆ ನೀವು ಯೂಸ್ ಮಾಡಬೇಕಾಗಿ ಕಲರ್ ಬಂದು green colour. Green colour dress ಹಾಕ್ಕೊಳ್ಳಿ, ಇಲ್ಲಾಂದರೆ ಗ್ರೀನ್ ಕಲರ್ ಕರ್ಚೀಪ್ ಏನಾದರೂ ಹಾಕ್ಕೊಳ್ಳಿ. ನೀವೇನಾದರೂ ಮಕರ ರಾಶಿ ಮಕರ ಲಗ್ನ ಆಗಿದ್ದೆ, ನೀವು ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆ್ಯಂಡ್ ಮಿಸ್ ಮಾಡ್ದಿರ ನೀವು ಹೇಳ್ಬೇಕಾಗಿರೋ ಮಂತ್ರ ಬಂದು ಓಂ ಶುಕ್ರಾಯ ನಮಃ ಅಂತ ದಿನಕ್ಕೆ ನೂರ ಎಂಟು ಸರಿ ಹೇಳಿ. ನೀವು ಎಲ್ಲಿಗಾದರೂ business ಮೀಟಿಂಗ್ಗೆ ಇಲ್ಲಾಂದರೆ ಒಂದು ಇಂಪಾರ್ಟೆಂಟು ನಿಮ್ಮ ಲೈಫ್ ಡೆಸಿಷನ್ನು ಮತ್ತು ಎಲ್ಲಾದರೂ ಟ್ರಾವೆಲ್ ಮಾಡಬೇಕು, ಇಂಟ್ರಿಗೆ ಹೋಗ್ಬೇಕು ಮಾಡಬೇಕಂದ್ರೆ ಇಂಟರ್ವ್ಯೂಗೆ ಎಲ್ಲಾದರೂ ಹೋಗಬೇಕು, ಯಾರನ್ನಾದರೂ ಇಂಪಾರ್ಟೆಂಟ್ ಪರ್ಸನ್ನ ಮೀಟ್ ಮಾಡಬೇಕಂದ್ರೆ ನೀವು ಅವತ್ತು ಸಿಲ್ವರ್ ಕಲರ್, ಅಂದರೆ ರೇಷ್ಮೆ ಅಂತಾರೆ, ಸಿಲ್ವರ್ ಕಲರ್ ಡ್ರೆಸ್ ಅನ್ನೋದು ಹಾಕೋಗಿ, ಇಲ್ಲಾಂದರೆ ಕರ್ಚೀಪ್ ಅನ್ನೋದು ತಗೊಂಡೋಗಿ. ನೀವೇನಾದರೂ ಕುಂಭರಾಶಿ ಆಗಿದ್ದೆ, ನೀವು ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಮತ್ತು ನೀವು ಹೇಳ್ಬೇಕಾಗಿ ಮಂತ್ರ ಬಂದು ಓಂ ಕುಜಾಯ ನಮಃ ಅಂತ ದಿನಕ್ಕೆ ನೂರ ಎಂಟು ಸರಿ ಹೇಳ್ತಾ ಬನ್ನಿ. ನೀವೇನಾದರೂ ಇಂಪಾರ್ಟೆಂಟ್ business ಮೀಟಿಂಗು, ಲೈಫಲ್ಲಿ ಇಂಪಾರ್ಟೆಂಟ್ ಡೆಸಿಷನ್ ಎತ್ತಬೇಕು, ಇಂಟರ್ವ್ಯೂಗೆ ಹೋಗ್ಬೇಕಂದ್ರೆ ನೀವು ಯೂಸ್ ಮಾಡಬೇಕಾದ ಡ್ರೆಸ್ ಕೋಡ್ ಬಂದು ಲೈಟ್ ರೆಡ್ ಕಲರ್. ನೀವೇನಾದರೂ ಮೀನರಾಶಿ, ಮೀನ ಲಗ್ನ ಆಗಿದ್ದೆ, ನೀವು ಪ್ರತಿ ಗುರುವಾರ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ನೀವು ಹೇಳ್ಬೇಕಾಗಿ ಮಂತ್ರ ಬಂದು ಓಂ ಗುರುವೇ ನಮಃ ಅಂತ ದಿನಕ್ಕೆ ನೂರ ಎಂಟು ಸರಿ ಹೇಳಿ. ನೀವು ಎಲ್ಲಿಗಾದರೂ ಇಂಪಾರ್ಟೆಂಟ್ ಮೀಟಿಂಗ್ ಹೋಗಬೇಕು, ಇಂಟರ್ವ್ಯೂಗೆ ಹೋಗಬೇಕು, ಲೈಫಲ್ಲಿ ಒಳ್ಳೆ ಡಿಸಿಷನ್ ಎತ್ತಬೇಕಂದ್ರೆ ಆವತ್ತಿನ ದಿವಸ ನೀವು ವೈಟ್ ಕಲರ್ ಡ್ರೆಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ವೈಟ್ ಕಲರ್ ಕರ್ಚೀಪ್ ಹಾಕ್ಕೊಳ್ಳಿ. ಸೊ ಹನ್ನೆರಡು ರಾಶಿ ಹನ್ನೆರಡು ಲಗ್ನಕ್ಕೆ ಪರಿಹಾರ ಟಿಪ್ಸ್ ಕೊಟ್ಟಿದ್ದೀನಿ, ಮಿಸ್ ಮಾಡ್ದಿರ ಫಾಲೋ ಮಾಡಿ. ಆ್ಯಂಡ್ ನಮ್ಮ ವೀಡಿಯೋಸ್ನ ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಸೊ ಮಿಸ್ ಮಾಡ್ದಿರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ತಗೊಬೇಕಂದ್ರೆ ನನ್ನ ವಾಟ್ಸಪ್ಗೆ ಕಾಂಟ್ಯಾಕ್ಟ್ ಮಾಡಿ. Thank you, thank you so much.